Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಅಷ್ಟೇ ನೋಡಿರಿ, ಆರಾಮಾಗಿದ್ದೀನಿ. ಮಗ ಬಂದು ನೆಹರು ಆಗಿದ್ದ. ಈ ಲಾಗ್ ಬಂದು ಫ್ರೈಡೇದ್ದು ಆಗಸ್ಟ್ ಫಿಫ್ಟೀನದ್ದು ಸ್ವಾತಂತ್ರ್ಯ ದಿನಾಚರಣೆ ಲಾಗ್ ಆಗಿರ್ತೈತಿ. ಮಗ ಬಂದವತ್ತು ನೆಹರು ಆಗಿದ್ರೆ ಅವ್ರನ್ನ ಸಿಂಪಲ್ಲಾಗಿ ವೈಟ್ ಆ್ಯಂಡ್ ವೈಟ್ ಡ್ರೆಸ್ ಒಳಗೆ ಈ ಥರ ರೆಡಿ ಮಾಡಿದ್ನೆ. ಅವನು ಫುಲ್ ಖುಷಿಯಾಗಿದ್ದ ಈ ಥರ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆಲ್ಲ ಕಳಿಸಿದ್ದಕ್ಕೆ. ಇನ್ನು ಮಗಳು ಬಂದು ಭರತನಾಟ್ಯ ಡ್ಯಾನ್ಸ್ ಒಳಗಿದ್ದಿದ್ದಕ್ಕೆ ಅವಳನ್ನ ಈ ಥರ ರೆಡಿ ಮಾಡಿದ್ದೆ. ಇದು ಸ್ವಲ್ಪ ನನಗೆ ಬೇಜಾರಾಯಿತು, ಯಾಕಂದ್ರೆ ಅವಳಿಗೆ ಜಡೆ ಹಾಕೋದು, ಮೇಕಪ್ ಮಾಡೋದು ಎಲ್ಲ ರೀತಿಯಿಂದ ನನಗೆ ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂತ ಆಸೆ ಇತ್ತು. ಆದ್ರೆ ಮೂರು ಮಕ್ಕಳನ್ನು ಒಬ್ಬೇಕೆ ರೆಡಿ ಮಾಡೋದು, ಅವ್ರಿಗೆ ನಾಷ್ಟ ಎಲ್ಲ ಮಾಡಿ ಕಳಿಸ್ಬೇಕಾಗಿತ್ತು. ಅದು ಏಳು ಗಂಟೆ ಅನ್ನೋರೊಳಗೆ ಎಲ್ಲ ಮುಗಿಬೇಕಾಗಿತ್ತು. ಹೀಗಾಗಿ ಅದೆಲ್ಲ ಆಗ್ಲದ ಕೆಲಸ ಅಂತಂದು ಯಾವುದೇ ರೀತಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ಲಾಸ್ಟ್ ಲಾಸ್ಟ್ ಸ್ವಲ್ಪ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡೆ. ಇನ್ನು ಎರಡನೇ ಮಗಳು ಬಂದು ಅವಳದ್ದು ಡ್ಯಾನ್ಸ್ ಸಿಂಪಲಾಗಿದ್ದರಿಂದ ಆರೆಂಜ್ ಕಲರ್ ಟಿ ಶರ್ಟ್ ಬಂದಿತ್ತು ಅವಳಿಗೆ. ಹೀಗಾಗಿ ಅವಳನ್ನು ಕೂಡ ಈ ಥರ ರೆಡಿ ಮಾಡಿದ್ದೆ. ಇನ್ನು ಮೂರು ಮಂದಿಗೂ ಒಬ್ಬಾಕೆ ಎಲ್ಲ ರೆಡಿ ಮಾಡೋದು, ಅವ್ರನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದು, ಇನ್ನು ನಾಷ್ಟ ಎಲ್ಲ ಮಾಡಿ ಕಳಿಸೋದು ಅನ್ನೋತ್ಲೆ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನನ್ನ ಕೈಯಲ್ಲಿ ಆದಷ್ಟು ಪ್ರಯತ್ನ ಪಟ್ಟು ಇಷ್ಟು ವಿಡಿಯೋನ ಮಾಡ್ಕೊಂಡೇನಿ. ಮಕ್ಕಳು ಕೂಡ ಸಾಕಷ್ಟು ಖುಷಿಯಾಗಿದ್ರು. ಇನ್ನು ಅವ್ರಿಗೆ ನಾಷ್ಟಕ್ಕೆ ನಾ ಅವಲಕ್ಕಿ ಮಾಡಿದ್ನಿ, ಅದು ಸಿಂಪಲ್ಲಾಗಿ ಮಾಡಿದ್ನಿ. ಯಾವುದೇ ರೀತಿ ಕೊಬ್ಬರಿ ತುರಿ ಹಾಕೋದು, ಡ್ರೈ ಫ್ರೂಟ್ಸ್ ಹಾಕೋದು ಅದೆಲ್ಲ ಏನು ಇದ್ರಿಕ್ಕಿಲ್ಲ, ಸಿಂಪಲಾಗಿ ಮಾಡಿದ್ನಿ. ರುಚಿ ಆಕೈತ್ರಿ, ಟೇಸ್ಟಿ ಆಕೈತಿ. ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಎಲ್ಲ ಸಿಡಿದ ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾನ ಹಾಕ್ಕೊತೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಂದ್ರೆ ಗೋಲ್ಡ್ ಕಲರ್ ಆಗೋ ಮಟನೂ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು, ಅಂದ್ರೆ ಟೇಸ್ಟ್ ಆಗ್ತೈತಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ. ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕ್ಕೊತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮತ್ತೆ ಫ್ರೈ ಮಾಡ್ತೀನಿ. ಇನ್ನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀನಲ್ರಿ, ಅದ್ರ ಮೇಲೆ ಬಿಟ್ಟೀನಿ. ಯಾವುದೇ ರೀತಿ ಚಿಲ್ಲಿ ಪೌಡ್ರ್ ಅದೇನು ಹಾಕ್ಕೊಂಡಿಲ್ಲ. ಆಮೇಲೆ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಇನ್ನು ಮೆಣ್ಸಿನ್ಕಾಯಿ ಎಲ್ಲ ಖಾರಕ್ಕೆ ಮಕ್ಕಳಿಗೆ ಅನ್ನೋ ಒಂದೇ ಕಾರಣಕ್ಕೆ ಸ್ವಲ್ಪ ಶುಗರ್ನ ಹಾಕ್ಕೊಂಡೇನಿ. ನೀವು ಬೇಕಾದ್ರೆ ಬೆಲ್ಲನ ಹಾಕ್ಕೋರಿ. ಆಮೇಲೆ ಅದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನ ಮತ್ತೆ ಸ್ವಲ್ಪ ಫ್ರೈ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡ್ಕೊತೀನಿ ಸ್ವಲ್ಪ ಹೊತ್ತು. ಆಮೇಲೆ ಅವಲಕ್ಕಿನೆಲ್ಲ ಕ್ಲೀನ್ ಮಾಡಿಕೊಂಡು ಅವನ್ನೆಲ್ಲ ನೆನೆಸಿ ತೊಳೆದಿಟ್ಟು ಅದಕ್ಕೆ ಹಾಕ್ಕೊಂಡು ಅದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ಅವಲಕ್ಕಿ ರೆಡಿ ಆಯ್ತು ನೋಡಿರಿ. ಇಷ್ಟರ ಸಿಂಪಲಾಗಿರತ್ತೆ. ನೀವು ಬೇಕಾದ್ರೆ ಇದಕ್ಕೆ ಮೇಲ್ಗಡೆ ಕೊಬ್ಬರಿ ತುರಿ ಹಾಕ್ಕೋಬೋದು, ಅಥವಾ ಈ ಒಗ್ಗರಣೆ ಕೊಡೋ ಹೊತ್ತಿನೊಳಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೋದು, ಅಂದ್ರೆ ಗೋಡಂಬಿ ಎಲ್ಲ ಹಾಕ್ಕೋಬೋದು, ರುಚಿ ಆಗುತ್ತೆ ಅದು ಕೂಡ. ಈ ಥರ ಮಾಡಿದ್ದೆ ನಾನು ಸಿಂಪಲ್ಲಾಗಿ, ತುಂಬ ಟೇಸ್ಟ್ ಆಗ್ತೈತಿ. ನಿಮಗೇನಾದರೂ ಇಷ್ಟ ಆದರೆ ಇದನ್ನೊಮ್ಮೆ ರೆಸಿಪಿ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಇದಾಗಿತ್ತು. ಯಾಕಂದ್ರೆ ಮೂರು ಮಕ್ಕಳನ್ನ ರೆಡಿ ಮಾಡಿಕೊಂಡು ನಾನು ಎಲ್ಲ ಕೆಲಸ ಮಾಡೋಷ್ಟ್ರಾಗ ನನಗೂ ಸಾಕಾಗಿ ಹೋಗಿರ್ತೈತಿ.
ಹೀಗಾಗಿ ಇವತ್ತಿನ ಲಾಗ್ ಸಿಂಪಲ್ಲಾಗಿ ಅಂದರೆ ಸಿಂಪಲ್ಲಾಗಿತ್ತು. ಮಳೆ ಕೂಡ ಸಖತ್ತಾಗಿ ಬರತೈತಿ, ಯಾಕಂದ್ರೆ ಮಳೆ ಒಟ್ಟು ತಪ್ಪೇ ಇಲ್ಲರಿ ನಮ್ಮ ಕಡೆ ಅಂತ್ರಿ. ಹೀಗಾಗಿ ಇನ್ನು ಅವಲಕ್ಕಿ ತುಂಬ ಟೇಸ್ಟಾಗಿತ್ತು. ಅವಲಕ್ಕಿ ಎಲ್ಲ ಮಕ್ಕಳಿಗೆಲ್ಲ ತಿನ್ನಿಸಿ ಅವ್ರನ್ನೂ ಕಳ್ಸಿದ್ನೆ. ಆಮೇಲೆ ನಾನು ಅವಲಕ್ಕಿ ಎಲ್ಲ ತಿಂದೆ. ಅಷ್ಟು ಅನ್ನೋರಾಗ ಮನೆಯೆಲ್ಲ ಕೆಲಸ ಮಾಡಿಕೊಂಡು ಮನೆಯೆಲ್ಲ ನೀಟಾಗಿ ಮಾಡ್ಕೊಡ್ರಾಗ ಇನ್ನು ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಸಖತ್ತಾಗಿ ಸುಸ್ತಾಗಿದ್ಲು ಮಗಳು ಮಾತ್ರ, ಸಿಕ್ಕಾಪಟ್ಟೆ ಸುಸ್ತಾಗಿದ್ಲು. ಬೇಗ ಇದನ್ನೆಲ್ಲ ಕಳೆದು ಬಿಡು, ಬಿಚ್ಚಿಬಿಡು ಜಡಿ, ಸಿಕ್ಕಾಪಟ್ಟೆ ವಜ್ಜಾಗತೈತಿ ಅಂತ ಹೇಳಾಕತ್ತಿದ್ಲು. ನನಗೆ ಸ್ವಲ್ಪ ಹೊತ್ತು ನೋಡ್ಬೇಕು, ಯಾಕಂದ್ರೆ ನನಗೆ ಬೆಳಗ್ಗೆ ಹೊತ್ತು ಅವಳನ್ನ ಪೂರ್ತಿ ನೋಡೋಕೆ ನಂಗೆ ಟೈಮ್ ಸಿಕ್ಕಿರ್ಕಿಲ್ಲ. ಯಾಕಂದರೆ ಇನ್ನೇನು ರೆಡಿ ಮಾಡತ್ತೆ ಅನ್ನೋದ್ಲೇ ಸ್ಕೂಲ್ ಟೈಮ್ ಆಗಿಬಿಟ್ಟಿರ್ತೈತಿ, ವ್ಯಾನ್ ಬಂದು ನಿಂತಿರ್ತೈತಿ. ಹೀಗಾಗಿ ನೋಡೋಕೆ ಟೈಮ್ ಸಿಕ್ಕಿರಲ್ಲ. ಹೀಗಾಗಿ ಸ್ವಲ್ಪ ನೋಡಾತಿದ್ನೆ. ಇಲ್ಲ ಬೇಗ ಕಳೆದು ಬಿಡು ಡ್ರೆಸ್ ಎಲ್ಲ, ನಂಗೆ ಸಿಕ್ಕಾಪಟ್ಟೆ ಒಂಥರ ಇರಿಟೇಷನ್ ಆಗತೈತಿ ಅಂತ ಅನ್ನತಿದ್ಲು. ಇನ್ನು ಮಗ ಅದೆಲ್ಲ ರೆಡಿಯಾಗಿದ್ರು, ಅವರು ಬಂದು ಭಾಳ ಹೊತ್ತಾಗಿತ್ತಂತಂದು ಇನ್ನು ಮಗಳನ್ನೂ ಕೂಡ ಇದು ಮಾಡಬೇಕು, ಎಲ್ಲ ಜಡೆ ಎಲ್ಲ ಬಿಚ್ಚಬೇಕು. ಯಾಕಂದ್ರೆ ಸಣ್ಣೋಳಕ್ಕೆ ಅಲ್ರಿ, ಜಡೆ ಎಲ್ಲ ವಜ್ಜಾಕೈತಿ. ಆಯ್ತಂತ ನಾನು ಎಲ್ಲ ಜಡೆ ಎಲ್ಲ ಬೇಯಿಸ್ತೀನಿ ಅಂತ ಒಪ್ಕೊಂಡೆ. ಇನ್ನು ಮಗಳ ಗೆಜ್ಜೆ ಎಲ್ಲ ಇಡಾಕೆ ಹೊಂಟಿದ್ಲು ರೀ. ಆಕಿ ಭಾಳ ಹೆಲ್ಪ್ ಮಾಡ್ತಾಳೆ ಅವ್ರ ಅಕ್ಕಾಗ. ಇನ್ನು ಮಗ ಬಂದು ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾನೆ. ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ನಂದ ವಿಡಿಯೋ ಮಾಡಿ, ಹೆಂಗಿದ್ರೂ ಪರವಾಗಿಲ್ಲ ನಂದ ಮಾಡಬೇಕು. ಒಮ್ಮೆ ಟೋಪಿ ಹಾಕಿ ತೋರಿಸೋದು, ಹೀಗೆಲ್ಲ ಒಂಥರ ಭಾಳ ಸಿಕ್ಕಾಪಟ್ಟೆ ತುಂಟತನ ಒಂದು. ನೋಡಿರಿ ಯಾವ ಥರ ಮಾಡಕತ್ತಾನೆ, ಈ ಥರ ಎಲ್ಲ ಮಾಡ್ತಿರ್ತಾನೆ, ಕಾಡಿಸ್ತಿರ್ತಾನೆ, ಎಷ್ಟು ಸಾಧ್ಯ ಆಕೈತೋ ಅಷ್ಟು ಕಾಮಿಡಿ ಮಾಡ್ತಿರ್ತಾನೆ. ಇನ್ನು ಸಾಯಂಕಾಲ ಆತು, ಮಕ್ಕಳು ಕೂಡ ಎಲ್ಲನೂ ರೆಡಿಯಾಗಿ ಸ್ವಲ್ಪ ಹೊತ್ತು ಅವ್ರನ್ನ ಮನಗಿಸಿ ಎಲ್ಲ ಊಟ ಅದೆಲ್ಲ ಮಾಡಿಸಿ ಅವ್ರಿಗೆ ರೆಸ್ಟ್ ಮಾಡಿಸಿದ್ನೆ. ಇನ್ನು ಸಾಯಂಕಾಲ ಒಂದು ಮೆಶೋ ಒಳಗೆ ಆರ್ಡರ್ ಹಾಕಿದ್ದೆ ನಾನು ಆಯಿಲ್ದು ಬಾಟ್ಲದ್ದು. ಭಾಳ ಅಂದ್ರೆ ಭಾಳ ಸೂಪರಾಗಿತ್ತು. ಯಾಕಂದ್ರೆ ಮಕ್ಳು ಮಕ್ಳಿದ್ದ ಮನೆಯೊಳಗೆ ನಾವು ಗ್ಲಾಸಿಂದ ಎಷ್ಟೋ ಕೇರ್ಫುಲ್ಲಾಗಿರ್ತೀವಿ ಅಂತಂದರೂ ಅದು ಸ್ವಲ್ಪ ಎಡವಟ್ಟಾಗೆ ಆಗ್ತಿರತಿ. ಹೀಗಾಗಿ ಜರ ಸ್ಟೀಲ್ದು ಹಾಕಿದ್ನೆ, ಅದು ಸಿಕ್ಕಾಪಟ್ಟೆ ಚಲೋ ಬಂದಿತ್ತು. ಇನ್ನು ದೊಡ್ಡದು ಕೂಡ ಬಂದಿತ್ತು ರೀ. ಒಂದು ಲೀಟ್ರ್ ಆರಾಮಾಗಿ ಆಯಿಲ್ ಹಿಡಿತೈತಿ, ಅಷ್ಟು ಚಲೋ ಇತ್ತು. ಇನ್ನು ಇದನ್ನು ನೋಡಿರೆಲ್ಲ ಕ್ವಾಲಿಟಿ ಮಾತ್ರ ಸಖತ್ತಾಗಿತ್ತು. ಅದು ನಾನು ಓಪನ್ ಮಾಡತ್ತಿದ್ದೆ, ಮಗನೂ ಬಂದು ನಾನು ಕುತ್ಕೊತೀನಿ ನಂದು ಮಾಡು ಅಂತ ಈ ಥರ ಎಲ್ಲ ಹೇಳತ್ತಿದ್ನ. ಆದರೆ ಕ್ವಾಲಿಟಿ ಮಾತ್ರ ಇದು ಬಂದು ಗ್ಲಾಸ್ ಅಲ್ರಿ, ಅದು ಬಂದು ಫೈಬರ್ ಒಳಗೆ ಪ್ಲಾಸ್ಟಿಕ್ ಬರುತ್ತಲ್ಲ ಅದು, ಅದನ್ನ ಮೇಲ್ಗಡೆ ಕೊಟ್ಟಿರ್ತಾರೆ ಅವರು. ಇನ್ನು ಇದು ಒಂದೇಳೆ ಒಡೆದು ಹೋದ್ರು ಇದನ್ನು ನನ್ನ ಮಕ್ಳು ಏನು ಹೇಳತ್ತಿದ್ರು ಅಂದ್ರೆ ಮೇಲ್ಗಡೆದು ಒಡೆದು ಹೋದ್ರೂ ಇದು ಜಗ್ ಟೈಪ್ ನಮ್ಗೆ ಯೂಸ್ ಆಕೈತೆ ನೋಡು ಅಂತ ಹೇಳಾಕತ್ತಿದ್ರು. ಅದು ಖರೆ ರೀ, ಯಾಕಂದ್ರೆ ಅದೇ ರೀತಿನೇ ಇತ್ತದು. ನೋಡಿದ್ರೆಲ್ಲ ಎಷ್ಟು ಚಂದ ಮಕ್ಳಿದ್ದ ಮನೆ ಎಷ್ಟು ಚಂದ ಅಲ್ಲ. ಇನ್ನು ಅದನ್ನೆಲ್ಲ ಓಪನ್ ಮಾಡಿದ್ದಾಯ್ತು. ಇದು ಯಾವ ರೀತಿ ಅಂತ ಯಾವ ರೀತಿ ಐತಂತ ನಾನು ನಿಮ್ಗೆ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಸಿಕ್ಕಾಪಟ್ಟೆ ರೇಟ್ನು ಅಷ್ಟೇ ಚಲೋ ಐತ್ರಿ. ಯಾಕಂದ್ರೆ ಆರಾಮಾಗಿ ಬೈ ಮಾಡ್ಬೋದು. ರೇಟ್ ಕೂಡ ಅದ್ರ ತಕ್ಕಂಗೆ ಐತಿ. ಹ್ಯಾಂಡಲ್ ಕೂಡ ಮಸ್ತ್ ಐತ್ರಿ. ಭಾಳ ರಫ್ ಆ್ಯಂಡ್ ಟಫ್, ನಾವು ಎಷ್ಟು ಯೂಸ್ ಮಾಡಿದ್ರು ಏನಾಗೋದಿಲ್ಲ, ಅಷ್ಟು ಕ್ವಾಲಿಟಿ ಸೂಪರ್ ಐತಿ. ಯಾಕಂದ್ರೆ ಮಕ್ಕಳು ಒಮ್ಮೆ ದೇವ್ರ ದೀಪ ಹಚ್ಬೇಕಾರೆ ಆಯಿಲೆಲ್ಲ ಹಾಕ್ತಿರ್ತಾರೆ, ಅವಾಗ ಕೈ ಜಾರಿ ಒಡಿದು ಅದು ಏನಾರು ನಮ್ಗೆ ಹೆದರಿಕೆ ಇರತ್ತೆ. ಅದು ಏನು ಹೆದರೋ ಅವಶ್ಯಕತೆ ಇಲ್ಲ, ಸಖತ್ತಾಗಿ ಕ್ವಾಲಿಟಿ ಐತಿ. ನೀವು ಬೇಕಾದ್ರೆ ಆರಾಮಾಗಿ ಬೈ ಮಾಡ್ಬೋದು ರೀ. ಇದ್ರದ್ದು ಲಿಂಕ್ ನಾನು ಕೊಟ್ಟಿರ್ತೇನೆ ನಿಮ್ಮ ಕೆಳಗಡೆ, ನೀವು ನೋಡಿ ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಇದನ್ನ ಬೈ ಮಾಡ್ಬೋದು. ಕ್ವಾಲಿಟಿ ಮಾತ್ರ ಭಾಳ ಅಂದ್ರೆ ಭಾಳ ಸಖತ್ತಾಗೈತ್ರಿ. ಇನ್ನು ಇದಾಗಿತ್ತು ರೀ ಇವತ್ತಿನ ಲಾಗ್. ಇವತ್ತಿನ ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಹಂಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ಲಾಗ್ನಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Take care, bye.